ಆ ಬಗ್ಗೆ ಏನು ಚಿಂತನೆ ನಾನು ಇನ್ನೂ ಮಾಡಿಲ್ಲ.
ಐನೂರು ಮಿಲಿಯನ್ ಬಹುಮತ ನಿಮಗೆ ಅಂತ ಅದು ಘೋಷಣೆ ಮಾಡಿದ್ರು. ನೀವು ಏನಾದ್ರು ಬಹುಮತ ಕೊಡಿ ನಮ್ಗೆ ಅಂತ.
ಆ ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಲ್ಲ, ಮುಂಚೆಯಿಂದನೂ ಮಾಡಿಲ್ಲ ಅವ್ರ ಅವ್ರ ಹೇಳಿಕೆಗೆ, ಈಗಲೂ ನಾನು ರಿಯಾಕ್ಟ್ ಮಾಡಲ್ಲ. ಎಲ್ಲ ಇಡೀ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು, ಭಾರತೀಯ ಜನತಾ ಪಾರ್ಟಿಯವರು, ಯಾವುದು ಪಾರ್ಟಿಯಲ್ಲಿ ಇದ್ದವರು ನನ್ನನ್ನು ಮೆಚ್ಚಿ ಕೊಡ್ತಾ ಇರೋ ಸಂದರ್ಭದಲ್ಲಿ ಅವರು ಕೊಡ್ಬೋದು, ಅವರು ಕಾಂಗ್ರೆಸ್ ತಾನೆ. ನನ್ನ ವ್ಯಕ್ತಿ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಇಡೀ ಕಾಂಗ್ರೆಸ್ ಪಕ್ಷ, ನಾನು ಈಗ ತಾನೇ ನಾವು ಮೂರು ಜನ ಹೋಗ್ಬಿಟ್ಟು ಬಂದ್ವಿ, ನನಗೆ ತುಂಬಾ ಸಂಕೋಚದಿಂದ ಹೇಳ್ತೇನೆ, ಅನೇಕ ಹಳ್ಳಿ ಮುಟ್ಟೇ ಇಲ್ಲ,
ಕಾಂಗ್ರೆಸ್ನವರು ಬಿಜೆಪಿ
ಅನೇಕ ಹಳ್ಳಿ ಬಿಜೆಪಿಯವರು ಮುಟ್ಟಿಲ್ಲ ಇವರು, ಯಾಕೆ ಗೊತ್ತಿಲ್ಲ ನನಗೆ. ಪ್ರತಿ ಹಳ್ಳಿನಲ್ಲೂ ಕೂಡ ರಾಷ್ಟ್ರಭಕ್ತದ ರಾಷ್ಟ್ರಭಕ್ತ ಬಳಗದ ಪರವಾಗಿ ಆ ಗ್ರಾಮೀಣ ಪ್ರದೇಶ ಜನ ಅವರೇ ತೀರ್ಮಾನ ಮಾಡಿದ್ದಾರೆ, ನಾವು ಈ ಸರಿ ವೋಟ್ ಕೊಡ್ತೀವಿ. ಅವರೇ ಮನೆ ಮನೆಗೆ ಹೋಗಿದ್ದಾರೆ, ಪಾಂಪ್ಲೆಟ್ಗಳು ಹಂಚಿದ್ದಾರೆ, ಎಲ್ಲಾ ಕಡೆಗೂ ಕೂಡ ಇವತ್ತು ಬೂತ್ ಸ್ಲಿಪ್ಗಳು ಕೂಡ ಆಗುತ್ತೆ.
ಸ್ಟೇಜ್ ಕಾರ್ಯಕ್ರಮ ಅದೇ ಅದೇ ಪ್ಯಾಟರ್ನ್ ನೀವೆಲ್ಲ ಬಳಕೆ ಮಾಡಿ.
ಅದನ್ನ ನಾನು ಹೇಳ್ತಾ ಇದ್ದೀನಲ್ಲ, ಎರಡು ಸಾವಿರದ ಇನ್ನೂರ ಮೂವತ್ತೆಂಟು ಬೂತ್ಗಳಿಗೆ ಒಬ್ಬ ಟೇಬಲ್ ಹಾಕಕ್ಕಾಗಲ್ಲ ಅಂತ ಪಾಪ ಜ್ಞಾನೇಂದ್ರ ಅವ್ರು ಹೇಳಿದ್ರು. ತೀರ್ಥಹಳ್ಳಿ ಕ್ಷೇತ್ರ ನೋಡಿ ಬನ್ನಿ ಹೋಗುತ್ತೆ. ನಾನು ಅದಕ್ಕೋಸ್ಕರ ಒಂದೊಂದೇ ತಾಲೂಕಿನ ಬಗ್ಗೆ ಪೂರ್ಣ ವಿವರ ಯಾಕೆ ಹೇಳಿಲ್ಲ ಅಂದ್ರೆ, ಅವರಿಬ್ಬರ ಬಗ್ಗೆನೇ ಯಾಕೆ ಪ್ರಸ್ತಾಪ ಮಾಡಿದ್ರೆ ಶಿಕಾರಿಪುರ ಸೊರಬ ಅಂದ್ರೆ, ಕ್ಯಾಂಡಿಡೇಟ್ಗಳು ಇರೋ ತಾಲೂಕಿನಲ್ಲಿ ಈ ಪರಿಸ್ಥಿತಿ. ನಾನು ಅದಕ್ಕೋಸ್ಕರ ಹೇಳಿದ್ದೆ. ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನಲ್ಲಿ ವಿಶ್ವಾಸ ನಾಯಕತ್ವ ಇಲ್ಲ ಅಂತ ಯಡಿಯೂರಪ್ಪನವ್ರು ಏನ್ ಹೇಳಿದ್ದಾರೆ, ಅದಕ್ಕೆ ನನ್ನ ಪೂರ್ಣ ಬೆಂಬಲವಿದೆ. ಅಷ್ಟೇ ಅಲ್ಲ, ಯಡಿಯೂರಪ್ಪನವ್ರ ಬಗ್ಗೆನೂ ಕೂಡ ಜಿಲ್ಲೆಯ ಜನತೆಗೆ ವಿಶ್ವಾಸಾರ್ಹತೆ ಇಲ್ಲ. ಆ ಜಿಲ್ಲಾ ಶಿಕಾ ವಿಶೇಷ ಜಿಲ್ಲೆ ಬಿಡಿ, ಶಿಕಾರಿಪುರದ ಒಂದೊಂದು ಹಳ್ಳಿಗೆ ಹೋದ್ರು ಕೂಡ ಅಪ್ಪ ಮಕ್ಕಳಿಗೆ ಯಾವ ಭಾಷೆ ಬಳಸ್ತಾರೆ ಅನ್ನೋದನ್ನ ಚುನಾವಣೆ ಮುಗಿದ ಮೇಲೆ ಬೇಕಾದ್ರೆ ನಿಮ್ಮ ಜೊತೆ ಕರ್ಕೊಂಡು ಹೋಗ್ತೀನಿ ಬನ್ನಿ, ಪತ್ರಕರ್ತರ ಜೊತೆ ಕರ್ಕೊಂಡು ಹೋಗ್ತೀನಿ.
ಪಕ್ಷದಲ್ಲಿ
ಯಾವ ಭಾಷೆಗಳು ಬಳಸ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ನನಗೆ ಸಂಕೋಚ ಆಗುತ್ತೆ. ಹಾಗೆ ಹೇಳ್ಬೇಡ್ರಪ್ಪ ಅನ್ನೋಂಥ ಪರಿಸ್ಥಿತಿ ನನಗೆ ಬಂದಿದೆ, ಆ ಭಾಷೆಗಳು ಬಳಸಬೇಡಿ ಅಂತ ಅಷ್ಟು ಆಕ್ರೋಶ. ನನ್ನ ವಿರುದ್ಧ ಹೇಳಕ್ಕೆ ಏನಿದೆ? ಕಾಂಗ್ರೆಸ್ ಬಗ್ಗೆ ಆಕ್ರೋಶ ಇದೆ, ಯಡಿಯೂರಪ್ಪನವ್ರು ಹೇಳ್ತಾ ಇದ್ದಾರೆ, ಅದು ಸತ್ಯ ಕೂಡ ಇದೆ, ಅದನ್ನು ನಾನು ಯಡಿಯೂರಪ್ಪ ಹೇಳ್ತಾರೆ ಸರಿ ಇದೆ. ಅದೇ ರೀತಿ ಯಡಿಯೂರಪ್ಪನವ್ರ ಬಗ್ಗೆನೂ ಕೂಡ ಆಕ್ರೋಶ ಇದೆ, ಪಕ್ಷದಲ್ಲೂ ಇದೆ, ಸಾರ್ವಜನಿಕರಲ್ಲೂ ಇದೆ.
ಪಕ್ಷದಲ್ಲಿ.
ನಾನು ಅದಕ್ಕೋಸ್ಕರ ಹೇಳಿದೆ, ನಿಮ್ಮನ್ನೇ ಜೊತೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ. ಇಡೀ ಜಿಲ್ಲೆ ಬಿಟ್ಬಿಡಿ, ಶಿಕಾರಿಪುರ ತಾಲೂಕಿನಲ್ಲೇ ವಿಜಯೋತ್ಸವ ಸಂದರ್ಭದಲ್ಲಿ ದಯವಿಟ್ಟು ನನ್ನ ಜೊತೆ ಬನ್ನಿ. ಆಯಾ ಹಳ್ಳಿಗಳಲ್ಲಿ ಏನೇನು ಮಾತಾಡ್ತಾರೆ ಜನ ಅನ್ನೋದು ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಆ ಸಮಸ್ಯೆಯನ್ನ ಪರಿಹಾರ ಮಾಡೋ ದಿಕ್ಕಿನಲ್ಲಿ ನಾನು ಖಂಡಿತ ಪ್ರಯತ್ನ ಮಾಡ್ತೀನಿ ಅಂತ ಅದಕ್ಕೆ ನಾನು ಹೇಳಿದೆ.
ಯಾಕಂದ್ರೆ ಎರಡೇ
ಅಲ್ಲ, ಐವತ್ತು ಅಷ್ಟು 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 ನಂಗೆ ಓಟ್ ಕೊಡ್ತಾರ ಆ ಅಂತರ ಹೇಳ್ತಿರೋದು ನಾನು.
ನಾಲ್ಕು ಮೂರು ನಾಲ್ಕು ಐದು ಎರಡೇ.
ಈಗ ಪರ್ಸೆಂಟೇಜ್ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಆಗ್ಬೋದು. ಯಾಕೆಂದ್ರೆ ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ ಬೇರೆ ಬೇರೆ ಹಂತದಲ್ಲಿ ಆಗಿ ನೋಡಿದ್ವಿ. ಆ ಲೆಕ್ಕದಲ್ಲಿ ಹೇಳಿದೆ ವಿನಃ ಅದಕ್ಕಿಂತ ಜಾಸ್ತಿ ಬಂದ್ರೆ ನನ್ಗೆ ಸಂತೋಷ ಪಡ್ತೀನಿ, ನಾನು ಸುಳ್ಳು ಹೇಳಲ್ಲ, ನನ್ನ ನಿರೀಕ್ಷೆ. ಯಾಕೆಂತಂದ್ರೆ ಯಾವುದೇ ಭಾಗಕ್ಕೆ ಹೋದ್ರು ಕೂಡ ಒಂದು ಕಡೆ ನನಗೆ ನಿಮಗೆ ಓಟ್ ಕೊಡಲ್ಲ ಅಂತ ಹೇಳಿಲ್ಲ. ಈ ಪದ ಹೇಳ್ದಲ್ಲ, ಯಾಕೆ ನಿಮ್ಗೆ ಬೆಂಬಲ ಕೊಡ್ತೀರಿ, ನೀವು ನಿಮ್ಗೆ ಅನ್ಯಾಯ ಆಗಿದೆ, ಎಲ್ಲ ಅವರ ಅಪ್ಪ ಮಕ್ಕಳಿಗೆ ಬೇಕಾ? ಒಂದೊಂದ್ ಕಡೆ ಒಂದೊಂದು ರೂಪದಲ್ಲಿ ನಾಗರಿಕರು ಮತದಾರರು ಮಾತಾಡ್ತಾರೆ, ನಾನು ನೋಡ್ತಾ ಇದ್ದೀನಿ, ಅದಕ್ಕೆ ಎಲ್ಲ ಪ್ರಯತ್ನವನ್ನು ನಡೆಸ್ತೀನಿ ಅಂತ ಹೇಳಿದ್ದಾನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.